ಸಿರ್ಸಿ ಇರ್ಬೋದು, ಇವನ್ ಉಡುಪಿ ಜಿಲ್ಲೆ, ಹಾವೇರಿ ಜಿಲ್ಲೆ, ಈ ಸುತ್ತಮುತ್ತಲು ಶಿವಮೊಗ್ಗ ಇರುವ ಸುತ್ತಮುತ್ತಲು ಜಿಲ್ಲೆಗಳಲ್ಲೂ ಕೂಡ ಈ ಕಾಗದ ಮುಕ್ತ ಆಸ್ಪತ್ರೆ ಇಲ್ಲ. ಸುಮಾರು ಹತ್ತು ವರ್ಷದಿಂದ ಡಿಜಿಟಲೈಸ್ಡ್ ಆಗಿ ನಾವು ಒ ಪಿ ಡಿಯಲ್ಲಿ ಪ್ರಿಸ್ಕ್ರಿಪ್ಷನ್ನ ಕೊಡ್ತಾ ಇದ್ವಿ. ಈಗ ಫಸ್ಟ್ ಟೈಮ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಪೇಷಂಟ್ ಅಡ್ಮಿಟ್ ಆದ ಇನ್ ಪೇಷಂಟ್ಸ್ಗೆ ಕಂಪ್ಲೀಟ್ ಪೇಪರ್ಲೆಸ್ ಮಾಡಿದ್ದೇವೆ. ಇದರಿಂದ ಅನ್ಸ್ಬೋದು ಏನು ಉಪಯೋಗ ಇರ್ಬೋದು ಅಂತ. ಅಂದಾಜು ಶಿವಮೊಗ್ಗ ನಮ್ಮ ಸರ್ಜಿ ಮ- ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಸುಮಾರು ಒಂದು ವರ್ಷಕ್ಕೆ ಮೂರು ಟನ್ ಕಾಗದವನ್ನ ಬಳಸ್ತೇವೆ. ಎ ಫೋರ್ ಶೀಟ್ ಅಂತ ನೀವೇನು ಉಪಯೋಗಿಸ್ತಾ ಇದಿರಲ್ಲ, ಅದು ಎ ಫೋರ್ ಶೀಟು ಮೂರು ಟನ್. ಮೂರು ಟನ್ ಅಂತಂದ್ರೆ ಒಂದು ಟನ್ನಿಗೆ ಎರಡು ಲಕ್ಷ ಹಾಳೆಗಳಾಗ್ತವೆ. ಮೂರು ಟನ್ ಅಂದ್ರೆ ಆರು ಲಕ್ಷ ಹಾಳೆಗಳು. ಒಂದು ಟನ್ ಪೇಪರ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಎ ಫೋರ್ ಇದನ್ನ ಇಪ್ಪತ್ತ ಸರಾಸರಿ ಇಪ್ಪತ್ತೈದು ಮರಗಳನ್ನ ಕಡಿಬೇಕಾಗ್ತದೆ. ಅದೇ ರೀತಿ ಮೂರು ಟನ್ ಅಂದ್ರೆ ಎಪ್ಪತ್ತೈದು ಮರವನ್ನ ಒಂದು ವರ್ಷಕ್ಕೆ ಕಡಿಬೇಕಾಗ್ತದೆ. ಅಂದ್ರೆ ಪೇಪರ್ನ ನಾವು ಉಪಯೋಗಿಸ್ತಿರುವಂತ ಸರ್ಜಿ ಆಸ್ಪತ್ರೆಯಲ್ಲಿ ಉಪಯೋಗಿಸ್ತಿರುವಂತ ಪೇಪರ್ ನಮಗೆಲ್ಲ ಗೊತ್ತಿದೆ. ಒಂದು ದೊಡ್ಡ ಮರ ಅಂತಂದ್ರೆ ಹತ್ತು ಜನಕ್ಕೆ ಒಂದು ವರ್ಷಕ್ಕೆ ಆಗುವಷ್ಟು ಆಕ್ಸಿಜನ್ನ ಕೊಡುವಂತ ಶಕ್ತಿ ಒಂದು ಮರಕ್ಕಿರ್ತದೆ. ಸೊ ಎಪ್ಪತ್ತೈದು ಮರಗಳು ಒಂದು ವರ್ಷಕ್ಕೆ ಅಂತಂದ್ರೆ ಈ ಆಸ್ಪತ್ರೆಯಲ್ಲಿ ಇಂಟು ಹತ್ತು ಅಂದ್ರೆ ಏಳ್ನೂರ ಐವತ್ತು ಜನಕ್ಕೆ ಆಕ್ಸಿಜನ್ನ ಒಂದು ವರ್ಷಕ್ಕೆ ಆಗುವಷ್ಟು ಆಕ್ಸಿಜನ್ನ ಕೊಡುವಂತ ಮರಗಳನ್ನ ಈ ಉಪಯೋ ಈ ಕಾಗದವನ್ನ ತಯಾರಿಕೆಯಲ್ಲಿ ನಾವು ಕಟ್ ಮಾಡ್ತಾ ಇದ್ದೇವೆ. ನಮ್ಮ ಇಡೀ ಸರ್ಜಿಯ ಆಸ್ಪತ್ರೆಯ ಸಮೂಹ ಸಂಸ್ಥೆಗೆ ಒಟ್ಟು ನೋಡಿದ್ರೆ ಇನ್ನೂರ ಐವತ್ತು ಮರಗಳನ್ನ ಕಡಿಯೋದನ್ನ ನಾವು ಉಳಿಸಿದೀವಿ, ಉಳಿಸ್ಬೋದು ಅನ್ನೋ ಒಂದು ಹೆಮ್ಮೆ ಮತ್ತೆ ಹೆಗ್ಗಳಿಕೆ ನಮಗೆ ಇದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ಏನು ಬಹಳ ವ್ಯತ್ಯಾಸ ಆಗ್ಬೋದು ಅಂದ್ರೆ, ನಾವು ಈ ಪೇಪರ್ಗಳಿಗೆ ಪ್ರಿಂಟ್ ಹಾಕಿ ಅದನ್ನೆಲ್ಲ ತಗೊಂಡು ಬಂದು ಮಾಡುವಂತ ಖರ್ಚು, ಈ ಆಧುನಿಕ ಟೆಕ್ನಾಲಜಿಗೆ ಆಗುವಂತ ಖರ್ಚು ಎರಡು ಸೇಮ್ ಇರ್ಬೋದು. ನಮಗೇನು ಅದರಲ್ಲಿ ಏನು ಜಾಸ್ತಿ ಉಳಿಸಿದೀವಿ ಅಮೌಂಟ್ ಅಲ್ಲಿ ಅಂತ ಏನಿಲ್ಲ, ಎಲ್ಲ ಈಕ್ವಲ್ ಆಗ್ತದೆ. ಬಟ್ ಆದ್ರೆ ನೈಸರ್ಗಿಕ ಸಂಪನ್ಮೂಲವಾದ ಮರಗಳನ್ನ ಕಡಿಯೋದನ್ನ ತಡಿಬೋದು. ಇದೇ ನಿಟ್ಟಿನಲ್ಲಿ ನಮಗೆ ಯಾವುದು ಪೇಪರ್ನ ತಯಾರಿಕೆಯಲ್ಲಿ ನೀರಿನ ಅಂಶ, ನೀರನ್ನು ಉಪಯೋಗಿಸೋ ಅಂಶವನ್ನು ಕೂಡ ನಾವು ತಡೆಗಟ್ಟುವಂಥ ಸಾಧ್ಯತೆ ಇದೆ. ಇದರಲ್ಲಿ ಟೋಟಲ್ ನಮಗೆ ಒಂದು ಎ ಫೋರ್ ಪೇಪರ್ ತಯಾರಿಸಲು ಹತ್ತರಿಂದ ಇಪ್ಪತ್ತು ಲೀಟ್ರ್ ನೀರು ಉಪಯೋಗ ಆಗುತ್ತೆ. ಆ ಲೀಟ್ರಲ್ಲಿ ನೀರಲ್ಲಿ ಅಷ್ಟರೊಳಗಡೆ ಒಂದು ಲೀಟ್ರು ಉಳಿದೆಲ್ಲ ಎವಾಪ್ರೇಟ್ ಆಗೋಗುತ್ತೆ. ಬಟ್ ಒಂದು ಲೀಟ್ರ್ ಕೆಮಿಕಲ್ ಮಿಶ್ರಿತವಾಗಿ ಅದು ನಾವು ನದಿಗೆ ನೀರನ್ನ ಬಿಡ್ತೇವೆ. ಹತ್ತರಿಂದ ಇಪ್ಪತ್ತು ಲೀಟ್ರ್ ನೀರು ಉಪಯೋಗಿಸಿದ್ರೆ ಅದರಲ್ಲಿ ಒಂದು ಲೀಟ್ರು ಕೆಮಿಕಲ್ ರಾಸಾಯನಿಕವಾದಂತಹ ನೀರನ್ನ ನದಿಗೆ ಬಿಡುವಂತ ಪ್ರವೃತ್ತಿ ಆಗ್ತಾ ಇದೆ. ಸೊ ಇಮ್ಯಾಜಿನ್ ಮಾಡಿ, ಟೋಟಲ್ ನಮಗೆ ಇಪ್ಪತ್ತೊಂದು ಲಕ್ಷ ಲೀಟರಷ್ಟು ಮಲಿನವಾದ ನೀರು ನದಿಗೆ ಅಥವಾ ಸಮುದ್ರಕ್ಕೆ ಸೇರ್ತದೆ. ನಮ್ಮ ಆಸ್ಪತ್ರೆಯಲ್ಲಿ ಉತ್ಪತ್ತಿಯಾಗುವಂಥ ಪೇ ಬಳಸುವಂಥ ಪೇಪರ್ನ ತಯಾರಿಕೆಯಲ್ಲಿ. ಇದರಲ್ಲಿ ಒಟ್ಟಿಗೆ ನಮಗೆ ಎಂಟು ಸಾವಿರದ ಏಳ್ನೂರ ಐವತ್ತು ಕೆ ಜಿ ಕಾರ್ಬನ್ ಡೈಆಕ್ಸೈಡ್ನಿಂದ ಆಗುವ ವಾಯು ಮಾಲಿನ್ಯವನ್ನು ಕೂಡ ನಾವು ತಡಿಬಹುದು. ಇದರಲ್ಲಿ ಏನು ಮಾಡ್ಬೋದು, ನಮಗೆ ಏನು ಅಡ್ವಾಂಟೇಜಸ್ ಇದೆ ಅಂದರೆ, ಒಂದು ನೈಸರ್ಗಿಕವಾಗಿ ಸಂಪನ್ಮೂಲವನ್ನು ಕಡಿಯುವಂಥದ್ದನ್ನು, ನೀರಿನ ಬಳಕೆಯನ್ನು, ನೀರು ಕಲ್ಮಶವಾಗಿ ಅದನ್ನು ನದಿಗೆ ಸೇರೋದನ್ನು, ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಏನು ಪ್ರೊಡಕ್ಷನ್ ಆಗುತ್ತೋ ಅದು ಕಾರ್ಬನ್ ಪಾರ್ಟಿಕಲ್ಸ್ ಏನು ಸೇರ್ತದೆ ವಾಯು ಮಾಲಿನ್ಯಕ್ಕೆ, ಅದನ್ನು ತಡೆಯೋದ್ರ ಜೊತೆಗೆ ನಮ್ಮ ನರ್ಸಿಂಗ್ ಸ್ಟಾಫ್ಗೆ ಬಹಳ ಅನುಕೂಲ ಆಗ್ತದೆ. ಏನು ಅನುಕೂಲ ಆಗ್ತದೆ ಅಂತಂದರೆ, ಅವರು ಕ್ಲರಿಕಲ್ ನರ್ಸಿಂಗ್ ಸ್ಟಾಫ್ ಅಂದರೆ ಕ್ಲಾ ಶುಶ್ರೂಷಕಿಯರು, ಅವ್ರಿಗೆ ವೈದ್ಯರಿಗೆ ರೋಗಿಗಳಿಗೆ ಒಳ್ಳೆಯ ಸೇವೆಯನ್ನು ಮಾಡಬೇಕು. ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ, ಅವರ ಮೆಜಾರಿಟಿ ಆಫ್ the time ಈ ಫೈಲನ್ನು ಒಂದು ಕಡೆ ಡಿಪಾರ್ಟ್ಮೆಂಟಿಂದ ಇನ್ನೊಂದು ಕಡೆ ತೊಗೊಂಡೋಗೋದು, ತೊಗೊಂಡು ಬರೋದು, ಡಿಸ್ಚಾರ್ಜ್ ಸಮರಿಗೆ ತೊಗೊಂಡೋಗೋದು, ತೊಗೊಂಡು ಬರೋದು, ಅದೇ ರೀತಿ ಎಮ್ ಆರ್ ಡಿಗೆ ಓಡಾಟ, ಇದರಲ್ಲಿ ಸುಮಾರಷ್ಟು ಟೈಮ್ ಅವ್ರದ್ದು ಸ್ಪೆಂಡ್ ಆಗ್ತಿತ್ತು. ಅಟ್ ಎ ಟೈಮ್ ಇವಾಗ ನರ್ಸಿಂಗ್ ಸ್ಟಾಫ್ ಇಲ್ಲಿ ಏನು ಕೇಸ್ ಶೀಟ್ಸನ್ನು ಬರೆದ್ರೆ ಅದನ್ನು ಯಾರು ಬೇಕಾದರೂ ವ್ಯೂ ಮಾಡ್ಬೋದು. ಡಾಕ್ಟರ್ ವ್ಯೂ ಮಾಡ್ಬೋದು, ಅಡ್ಮಿನಿಸ್ಟ್ರೇಟರ್ ವ್ಯೂ ಮಾಡ್ಬೋದು, ಬಿಲ್ಲಿಂಗ್ ಸೆಕ್ಷನ್ ವ್ಯೂ ಮಾಡ್ಬೋದು, ಅದೇ ರೀತಿ ಫಾರ್ಮಸಿಯಲ್ಲಿ ಯೂಸ್ ಮಾಡ್ಬೋದು, ಲ್ಯಾಬ್ರಲ್ಲಿ ಯೂಸ್ ಮಾಡ್ಬೋದು. ಇವ್ರ ಓಡಾಟವನ್ನು ತಪ್ಪಿಸುವಂಥದ್ದು. ಸುಮಾರಷ್ಟು ಬಾರಿ ಏನಾಗ್ತಿತ್ತು ಅಂತಂದರೆ, ಯಾವುದೋ ಒಂದು ಪೇಷಂಟು ಸಂಗೀತ ಅಂತಿರುತ್ತೆ, ಬೇಬಿ ಆಫ್ ಸಂಗೀತ ಅಂತ ಉದಾಹರಣೆಗೆ ಹೇಳಬೇಕು ಅಂದರೆ, ಅಥವಾ ಸಂಗೀತ ಅಂತ ಇರುತ್ತೆ ಒಂದು ಪೇಷಂಟ್. ಆ ಸಂಗೀತಂಗೆ ಹಸ್ಬೆಂಡು ಅಂದರೆ ತಂದೆ ಮತ್ತು ತಾಯಿ ಹೆಸರು, ತಂದೆ ಹೆಸರು ಇರ್ಬೋದು, ಅಥವಾ ಅವ್ರ ಹಸ್ಬೆಂಡ್ ಹೆಸರಿಂದ ನಾವು ಗುರುತು ಬೀಳ್ತೀವಿ. ಎಷ್ಟೊಂದು ಸಲ ಏನು ಮಾಡ್ತೀವಿ ನಾವು, ಮುಂಚೆ ಎಲ್ಲ ಬ್ಯುಸಿ ಇದ್ದಾಗ ಸಂಗೀತ ಅಂತೇಳಿ ಬರ್ದು ಕಳಿಸ್ತಾ ಇದ್ವಿ.
ಅಲ್ಲೋಗಿ ಏನಾಗ್ತಿತ್ತು, ಸಂಗೀತ ಅಂತ ಇಬ್ಬರು ಪೇಷಂಟ್ ಇದ್ರೆ ಅದ್ಲು ಬದಲಿ ಆಗೋ ಸಾಧ್ಯತೆ ಇರ್ತಿತ್ತು. ಅಂದರೆ ಸಂಗೀತ ಒಂದು ಪೇಷಂಟ್ದು ರಿಪೋರ್ಟ್ಸು ಬೇರೆ ಸಂಗೀತ ಪೇಷಂಟ್ದು ಬರ್ತಾ ಇತ್ತು. ಈ ರೀತಿ ಸುಮಾರಷ್ಟು ಆಗಿತ್ತು. ಎಷ್ಟೊಂದು ಸಲ ಬೇಬಿ ಆಫ್ ಬೇಬಿ ಆಫ್ ಸಂಗೀತ ಅಂತ ಇದ್ರೆ ಆ ಬೇಬಿ ಆಫ್ ಬಿಟ್ಬಿಡ್ತಿದ್ರು, ಬರೀ ಸಂಗೀತ ಅಂತ ಬರೀತಿದ್ರು. ದೊಡ್ಡದು ಯಾ- ದೊಡ್ಡವ್ರು ಯಾವುದೋ ಪೇಷಂಟಿಗೆ ಈ ರಿಪೋರ್ಟ್ಸು ಹೋಗುವಂಥ ಸಾಧ್ಯತೆಗಳು ತುಂಬ ಆಗ್ತಾ ಇತ್ತು, ಆಗುತ್ತೆ. ಆಗ ಸಾಮಾನ್ಯವಾಗಿ ಈ ಮ್ಯಾನ್ಯುಯಲ್ ಎರರ್ಸ್ ಆಗ್ತಿತ್ತು. ಇವನ್ನೆಲ್ಲವನ್ನು ತಡೆಯುವಟ್ಟಕ್ಕೆ ಇದೊಂದು ಒಳ್ಳೆಯ ಸಾಧನ. ಯಾಕೆಂದರೆ ಆಟೋಮೆಟಿಕ್ಕಾಗಿ ನಾವು ಅದನ್ನು ಬರೆದ್ರೆ ಅದೇ ಫೈಲಲ್ಲಿ ಬರಿತಾ ಇರ್ತೀವಿ, ಬರೆದ್ರೆ ಆಟೋಮೆಟಿಕ್ಕಾಗಿ ಲ್ಯಾಬಿಗೂ ಅದೇ ಹೋಗ್ತದೆ, ಫಾರ್ಮಸಿ ಪ್ರಿಸ್ಕ್ರಿಪ್ಷನ್ ಹೋಗ್ತದೆ, ಅದೇ ಪೇಷಂಟ್ ಅದೇ ಮೆಡಿಸಿನ್ನ ಕರೆಕ್ಟಾಗಿ ಕೊಡೋದಕ್ಕೆ ಅನುಕೂಲ ಕೂಡ ಆಗ್ತಾ ಇದೆ.